ಆಂಟಿ, ಎತ್ ಮಾಡ್ಬಿಡೋದ ಮತ್ತೆ ಈಗ. ನವ್ಯ, ಇವಾಗ ಸದ್ಯಕ್ಕೆ ಸಾಕಲ್ವಪ್ಪ? ಸುಮ್ಮನೆ ಏನಕ್ಕೆ ಜಾಸ್ತಿ ಬೇಯಿಸ್ಕೊಂಡ್ರೆ ಸುಮ್ಮನೆ ನಾಳೆಲ್ಲ ಹಾಳಾಗುತ್ತೆ. ಅದಕ್ಕೆ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, ಸಾಕಲ್ವಾ? ಮುಖನ್ ಬಿಡಿ ಆಂಟಿ, ಬೆಳಿಗ್ಗೆ ಬೇಕಾದ್ರೆ ಬಿಸಿ ಬಿಸಿ ಮಾಡ್ಕೊಂತೀನಿ ಸುಮ್ಮನೆ ಏನು ಮಾಡೋಕ್ಕೆ? ಒಂದು 15 ಒಬ್ಬಟ್ಟಾಗವೆ ಸಾಕಲ್ವಾ? ಹಾಂ, ಅದಕ್ಕೇನೆ ಅಜ್ಜಿನ ಕೇಳಿದೆ. ಅಜ್ಜಿ ಎಲ್ಲನೂ ಮಾಡಿಬಿಡು ಅಂತ. ಕಡಲೆಬೇಳೆ ಒಬ್ಬಿಟ್ಟಲ್ವಾ, ಅದೆಲ್ಲ ಚೆನ್ನಾಗಿರಲ್ವಲ್ಲ, ಕೆಟ್ಟೋಗುತ್ತೆ. ಅದಕ್ಕೇನೆ ಬೇಕು ಅಂದರೆ ಬಿಸಿ ಒಬ್ಬಟ್ಟು ಮಾಡ್ಕೋಬೋದಲ್ವಾ? ಅದಕ್ಕೇನೆ. ಹ್ಞೂ ಸರಿ ಆಂಟಿ. ಟೇಸ್ಟ್ ನೋಡಬೇಕಾಗಿತ್ತು. ಎಡೆ ಮಾಡ್ಬೇಕಲ್ಲ ಆಂಟಿ, ಅದಕ್ಕೆ ಕಣಂಟಿ. ಆಂಟಿ, ಏನು ಡಯಟ್ ಮಾಡ್ತಾ ಇದ್ದೀರಾ? ಸಕ್ಕ ಸಣ್ಣ ಕಾಣ್ತಾ ಇದ್ದೀರಿ ಕಣಂಟಿ. ಹಾಂ ಪುಟ, ಎಲ್ಲ ನೋಡಿದವರೆಲ್ಲ ಯಾಕೆ ಇಷ್ಟೊಂದು ದಪ್ಪಾಗಿದೆಯಾ ದಪ್ಪಾಗಿದೆಯಾ ಅಂತಿದ್ರು. ಅದಕ್ಕೆ ಸ್ವಲ್ಪ ಡಯಟ್ ಮಾಡ್ತಾ ಇದ್ದೀನಿ ಇವಾಗ. ಅಯ್ಯ ಆಂಟಿ, ಮೊದಲೇ ಚೆನ್ನಾಗಿ ಕಾಣ್ತಿದ್ರಿ, ಯಾಕೆ ಅತ್ತ ಸಣ್ಣದಂಗೆ ಕಾಣ್ತಾ ಇದ್ದೀರಿ ನೀವು? ಡಯಟ್ ಗೇಟ್ ಏನು ಬೇಡಿ ಕಣಂಟಿ, ಚೆನ್ನಾಗಿದ್ದೀರಿ. ಸುಮ್ಮನೆ ಮೊದ್ಲು ಹೆಂಗಿದ್ರಿ ನೋಡಿ, ಇವಾಗ ಸಕ್ಕ ಸಣ್ಣ ಆಗ್ಬಿಟ್ಟಿದ್ದೀರಿ. ಮಕ ನೋಡಿ ಎಷ್ಟೊಂದು ಚಿಕ್ಕ ಕಾಣ್ತದೆ. ಹೌದಾ, ಸಣ್ಣ ಆಗಿದ್ದೀನಾ? ನಿಜವಾಗ್ಲೂ ನಾನು ಸಣ್ಣ ಆಗ್ತೀನಿ ಅಂತ ಅನ್ಕೊಂಡೇ ಇರಲಿಲ್ಲ. ನಿಜವಾಗ್ಲೂ ಖುಷಿ ಆಗ್ತಾ ಇದೆ ನನಗೆ, ನಾನು ಸಣ್ಣನೇ ಆಗಬೇಕು. ಆಂಟಿ ಸುಮ್ಮನಿರಿ, ಸಣ್ಣ ಕಾರ್ ಚೆನ್ನಾಗಿ ಕಾಣಕ್ಕಿಲ್ಲ. ಇಲ್ಲ ಪುಟ, ನಿಜ ನನ್ನ ಬಾಡಿ ನನಗೆ ತೂಕ ಅನಿಸ್ತಿತ್ತು ಗೊತ್ತಾ? ಯಾವ ಥರ ಆಗ್ತಿತ್ತು ಅಂದರೆ ನಿಜ ಹೇಳಲಿಕ್ಕೆ ಅಸಾಧ್ಯ, ನನಗೆ ಆಗ್ತಾನೆ ಇರಲಿಲ್ಲ. ಅದಕ್ಕೋಸ್ಕರ ನಾನು ಇವಾಗ ಸ್ವಲ್ಪ ಡಯಟ್ ಮತ್ತು ವರ್ಕೌಟ್ ಎಲ್ಲ ಮಾಡ್ತಾ ಇದ್ದೀನಿ. ಅದಕ್ಕೇನೆ ಈ ಥರ ಸ್ಲಿಮ್ ಆಗಿರೋದು. ಮತ್ತೆ ಸರತ್ ಯಾವಾಗ ಬರ್ತಾರೆ? ಜೊತೆಲೇ ಬಂದ ಅವ್ರ ಮನೆಗೆ ಹೋಗೋನೆ. ನೀನು ಹೋಗಲ್ವಾ? ಅಯ್ಯೋ, ನನ್ಯಾರು ಕರೆಯಕ್ಕೆ ಬಂದಿದ್ದರು ಅಲ್ಲ, ಮತ್ತೆ ಮಾತಾಡಲ್ಲ ಅಂತ ಏನೋ ಹೇಳ್ತಿದ್ದೆ. ಅಯ್ಯೋ ಅದೇ ಆಂಟಿ, ಮಾತಾಡ್ತಿದ್ದಿಲ್ಲ ಅವತ್ತು. ಅವರೇ ಫೋನ್ ಮಾಡಿದ್ರು. ಫೋನ್ ಮಾಡಿ ಮಗನ ಕೊಟ್ಟೆ ಮಾತಾಡ್ಕೊತಾವ್ರೆ. ಅವ್ರು ಚೆನ್ನಾಗವ್ರೆ, ನಾನು ಕೊಟ್ಟು ಮಾತಾಡಕ್ಕಿಲ್ಲ. ಮಾತಾಡಿದ್ರೆ ಇರಲಿ ಬಿಡಿ, ನಾನು ಯಾಕೆ ಆಂಟಿ ಬಲವಂತ ಮಾಡ? ನಾನು ಏನು ತಪ್ಪು ಮಾಡಿದನು? ನಾನೇನು ನೋಡ್ಕೊಳಕ್ಕಿಲ್ಲ ಅಂತ ಅಂದಿದ್ದೇನಾ? ಇವಾಗಲೂ ಬಂದಿರಲಿ ಬೇಕಾರೆ, ನಾನು ನೋಡ್ಕೊತೀನಿ. ನಾನು ನೋಡ್ಕೊಳಕ್ಕಿಲ್ಲ ಅಂತ ನಾನೇನು ಹೇಳಿಲ್ಲ. ಆದರೆ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಂದಮೇಲೆ ಬರೋಕ್ಕೆ ಮಾತಾಡ್ಸಕ್ಕೆ ನಾನು ಕೊಟ್ಟೆ, ನಾನೇ ತಲೆ ಕೆಡ್ಸ್ಕೋಬೇಕು? ಅದಕ್ಕೆ ನಾನು ಹೋಗಿಲ್ಲ. ನಾನು ಅವನೇ ಬಂದಲ್ಲ, ನನ್ನ ಮನೆ ಹತ್ರ ಬಿಟ್ಬಿಟ್ಟು ಹೋದ. ಒಳಗಡೆನೂ ಬರ್ದಾನೆ ಹೋಗಿದ್ದಾರೆ, ಆಮೇಲೆ ಬರ್ತೀನಿ ಅಂದ್ಬಿಟ್ಟು ಹೋದ. ಹಾಂ ಸರಿಯಪ್ಪ, ಆಯಿತು, ಹೋಗ್ಲಿ ಬಿಡು. ಸರಿ ಪುಟ, ನೋಡು, ಎಡೆಗೆ ಸ್ವಲ್ಪ ಎತ್ತಿಟ್ಬಿಟ್ಟು ಟೇಸ್ಟ್ ನೋಡ್ಬಿಡು. ಏನಾದರೂ ಸಪ್ಪೆ ಆಗಿದ್ರೆ ಓರಣ ಇದೆಯಲ್ವಾ, ಅದಕ್ಕೆ ಬೇಕಾದರೆ ಬೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ತುರ್ಬಿಟ್ಟು ಮಿಕ್ಸ್ ಮಾಡ್ಕೋಬೋದಲ್ವಾ? ದಿನ ಅತ್ತೆ ಊರಿಗೆ ಹೋಗ್ಬೇಕಂತೆ, ಅದಕ್ಕೋಸ್ಕರ ಬೇಗ ಎಡೆ ಇಟ್ಬಿಟ್ರೆ ಪಾಪ ಅವ್ರು ಹೋಗ್ಲಿ. ಅಜ್ಜಿ ತಾತ ವೇಟ್ ಮಾಡ್ತಾ ಇರ್ತಾರೆ ಅಲ್ವಾ? ನಾವು ಇನ್ನೇನು ಆಯ್ತಲ್ಲ, ನಡೀರಿ ಎಡೆ ಮಡ್ಗದ. ಮತ್ತೆ ಭಾವ ಬರ್ತಾರ ಅಲ್ಲಿಗೆ? ಅಯ್ಯೋ ಇಲ್ಲ ಕಣಂಟಿ, ಅಪ್ಪ ಏನು ಬರೋದಿಲ್ಲ. ಅಜ್ಜಿ ಚೆನ್ನಾಗಿದ್ದೀರಾ? ಯಶೋದಂಟಿ ಚೆನ್ನಾಗಿದ್ದೀರಾ? ಅಪ್ಪ ಬಂದ್ರಾ? ಉಂಕನವ ರಶ್ಮಿ, ಇದೇಕವ ಹಿಂಗ್ ಕೈಲಾಗಿದ್ದಿ? ಅಯ್ಯೋ, ಏನ್ ಪಾತನೆ ಮಾಡಕ್ ಆಯ್ಕಿಲ್ವಲ್ಲ, ಈ ಮಟ್ಕು ಅದಾರ. ಏನ್ ಮಾಕ ಅಂತೆ ಗುಡ್ಡಂಗ ಕೂತದೆ. ನಾನು ಹಂಗೆ ಅಂತೇವ್ನಿ, ಅದೇನೋ ಡಯಟ್ ಮಾಡ್ತಾ ಇದಾರಂತೆ ಚಿಕ್ಕಮ್ಮ. ಅಯ್ಯೋ, ಈ ವಯಸ್ಸಲ್ಲಿ ಹಾಕ್ಬೇಕು ಡಯಟ್ ಪಯಟು? ಏನ್ ಸಣ್ಣ ಕುಂತಿದ್ಯಲ್ಲ ಮಗ. ಆಯ್ ಡಯಟು ಪಯಟು ಅವೆಲ್ಲ ಯಾಕೆ ನಿನ್ಗೆ? ಅಚ್ಚುಕಟ್ಟಾಗಿ ಉಣ್ಕೊಂಡ್ ತಿನ್ಕೊಂಡ್ ಗುಣ್ಗುಣ್ಗಿರು. ಅಯ್ಯೋ ಆಂಟಿ, ನಿಮ್ಗೆ ಗೊತ್ತಾಗಲ್ಲ. ಏನ್ ಗೊತ್ತಾಗಕ್ಕಿಲ್ಲ, ಹಿಂಗ್ ಕಾಯಿಲೆ ಆದಂಗ ಅದಾರವ. ಹ್ಞೂ ಸರಿ ಆಯ್ತವ, ಬಿಟ್ಟೆಲ್ಲ ಬೇಯಿಸಿದ್ರೆ. ಹ್ಞೂ ಅದಕ್ಕೆ ಅಜ್ಜಿ ಎಲ್ಲನೂ ಇದು ಮಾಮೂಲಿ ಸುಮಾರಾಗಿ ಒಂದು 15-20 ಒಬ್ಬಟ್ಟೆನೋ ಬೇಯಿಸಿವಿ. ಅದಕ್ಕೆ ಇನ್ನು ಮಿಕ್ಕಿದ್ನ ಫ್ರಿಜ್ಜಲ್ಲಿ ಇಟ್ಕೊಂಡಿವಿ. ಓರಡನೂ ಮತ್ತು ಮೈದಾ ಹಿಟ್ಟು ಕಲ್ಸಿವಿ ಅದನ್ನ. ಬೇಕಾದ್ರೆ ಬಿಸಿ ಮಾಡ್ಕೋಬೋದು, ಕಡಲೆ ಬೇಳೆವಲ್ವ, ಎಲ್ಲ ಒಂಥರ ಇದಾದಂಗೆ ಆಯ್ತವೆ. ಬೇಕಾದ್ರೆ ಬಿಸಿ ಬಿಸಿ ಮಾಡ್ಕೊಂಡು ತಿನ್ಬೋದು ಅಂತ ಹೊಸಿನೇ ಮಾಡಿವಿ. ಉಂಕನ ಹಾಕವ. ಅಯ್ಯೋ ಸಾಕು ಕತೆ, ಇನ್ನು ಎಷ್ಟು ಮಾಡೀರಿ ಸಾಕು ಕಣ. ಬುಡಿ. ತಾತ ಇಲ್ಲ ಅಲ್ಲ, ಆಚೆಲದೆ ಕಣವ. ಆಚೆಲಿದ್ದದ? ಹ್ಞೂ ಸರಿ. ನಕ್ಷತ್ರಕ್ಕ ಹೇಳಕ್ ಹೋಗಿದ ಕಣವ, ಬರೋಕಿಲ್ಲ ಅಂದ್ಲು. ಅವ್ರಿಗೂ ಹಬ್ಬ ಅಲ್ವಾ ಇದು, ಬರೋಕಿಲ್ಲ ಕಣಮ್ಮ ಅಂತ ಅಂದ್ಲು. ಅದಕ್ಕೆ ಬರೋಕಿಲ್ಲ ಅಂದ್ರೆ ಅಂದ್ಬಿಟ್ಟು ಒತ್ತಾರೆ ಎದ್ದೆ ಸುತ್ತಿಗೆ ಎಲ್ಲ ಬಂಗಾರ ಮುಗಿಸ್ಬಿಟ್ಟತೆಗೆ ಬಂದು. ಓ ರತ್ನಕ, ಹ್ಞೂ ಚೆನ್ನಾಗಿದೀಯಾ? ಆಂಟಿ ಇವಾಗ ಬಂದ್ರಾ? ಹ್ಞೂ ಕಣ ರಶ್ಮಿ, ಚೆನ್ನಾಗಿದೀಯಾ? ಹಾ ಆಂಟಿ, ನಾನು ಚೆನ್ನಾಗಿದ್ದೀನಿ. ಅಜ್ಜಿ ಚೆನ್ನಾಗಿದ್ದೀರಾ? ಓಹೋ ನವ್ಯ ಪಾತನೆ ಮಾಡಕ್ಕಾಗಿಲ್ವಲ್ಲ, ದೊಡ್ಡ ಹೆಂಗ್ಸ್ನ ಕಾಣ್ತಾ ಕುಂತಿದ್ದಿ. ಇನ್ನೇನ್ ನೀನು ವರ್ಷಕ್ಕೊಂದ್ಸತಿ 6 ತಿಂಗಳು ವರ್ಷ ಸತಿ ಬಂದ್ರೆ ಇನ್ನೇನವ, ಅಲ್ಲೇ ಬಂದು 2 ವರ್ಷನೇ ಯಾಕೆ ಬಂದತೆ? ಅಯ್ಯೋ ಯಾಕೋ ಬಂಗಂದೆ ಬಂದಿತ್ತಿಲ್ವ ನಾನು? ಸರಿ ಕಂದ್ಬಿಡು. ಸರಿ, ಇದು ಅದೇನೋ ಮರ್ತ್ಬಿಟ್ಟೆ. ಅಕ್ಕ, ನಿಮ್ಮ ಮನೆಯವ್ರು ಬಂದಿದ್ದ ಎಲ್ಲವ? ಇಲ್ಲ ಕಣವ, ನಾಳೆಗೆ ಬರ್ತೀನಿ ಅಂದ್ರು, ವರ್ಷದೊಳಗೆ ಬರ್ತೀನಿ ನಡಿ ಅಂದ್ರು. ಬಂದಿಲ್ವಾ ಈಕ್ಳು? ಮಗ ಬಂದವನೇ, ಅವಳು ಬಂದಿಲ್ಲ, ನೀರು ಹಾಕಂದಲ್ಲ. ಕರ್ಕ ಬರುವೆ, ಕರ್ಕ ಬರೀಕೈತಿಲ್ವಾ? ಅಯ್ಯೋ ಅದೇನೋ ಕಡೆ ಪೆಸರ್ ಕ್ಲಾಸ್ ಅಂತ ಕಣವ, ಈಗಲೂ ಪೆಸರ್ ಕ್ಲಾಸ್ ಅಂತ ತಕತ್ತವ್ರೆ, ಅದಕ್ಕೆ ಬರೋಕಿಲ್ಲ ಕಣಮ್ಮ ಅಂತು. ಅಯ್ಯೋ ಇನ್ನೇನು ಇವತ್ತು ಬಂದು ನಾಳೆಗೆ ಹೋಗಕ್ಕೆ ಏನ ತಿಂತೀನಿ ಅನ್ಕೊಂಡು ನಾನೇ ಬಂದೆ. ನಿಮ್ಮ ಅತ್ತೆ ಗಿತ್ತೆ ಎಲ್ಲ ಚೆನ್ನಾಗವ್ರೆ? ಹ್ಞೂ ಎಲ್ಲ ಚೆನ್ನಾಗವ್ರೆ ಕಣವ. ನೀವೇನು ಬರೋಕೆ ಇಲ್ಲ, ಮರ್ತ್ಬಿಟ್ರಿ ಅಂತ ಹಾಕೋ ನಮ್ಮೆಲ್ಲರೂ. ಏನತ್ತಾಗ ಯಾವ್ದಕ್ಕೂ ತಿರುಗಿ ನೋಡಕ್ಕಿಲ್ವಲ್ಲ ಮಗ. ನಾನು ಈಗ ಹೇಳಕ್ ಬಂದದ್ದು ಅಣ್ಣ ಇಲ್ವೋ ಅಂತಿದೆ. ಮಾದೇವನಾರ ಹೆಂಗೋ ಕಳ್ಸಿದ್ಕೆ ಸರಿ ಆಯ್ತು, ಇಲ್ಲಾಂದ್ರೆ ಬರಂಗೆ ಐತಿತ್ತಿಲ್ಲ. ಯಾಕ ಅಣ್ಣ ಹೇಳಕ್ಕೆ ಅಲ್ವಾ ಹಬ್ಬಕ್ಕೆ, ನೀನೇ ಬರೋಕಿಲ್ಲ? ಅಯ್ಯೋ ಮಗ, ಫೋನಲ್ಲಿ ಹೇಳಿದ್ರು ಕಳ್ಸಕ್ಕಿಲ್ಲ, ಹೇಳಕ್ಕೆ ಬೇರೆ ಬರಬೇಕು. ಏನು ಹೇಳಕ್ ಬಂದಿದಾರೆ, ಹೇಳಕ್ ಬಂದಿದಾರೆ ನಿನ್ನ ಅಂತ ಗಿಂಜಾಡ್ತದೆ. ಅದಕ್ಕೆ ನನ್ಗೆ ಹಬ್ಬಕ್ಕೆ ಹೇಳಕ್ ಬಂದಾಗ ಹಂಗಂದೆ ಫೋನ್ ಮಾಡ್ತೀನಿ ಅಂತಿತ್ತ ಅಣ್ಣ. ಫೋನ್ ಮಾಡಿದ್ರೆ ಬರೋಕಿಲ್ಲ ಕಣಣ್ಣ, ಫೋನ್ ಮಾಡಿದ್ರೆ ಕಳ್ಸಕ್ಕಿಲ್ಲ. ಒಂದು ಅಜ್ಜ ಹೋಗಿ ಹೇಳ್ಬಿಟ್ಟು ಬಂದ್ಬಿಟ್ರೆ ಸರಿ ಆಯ್ತದೆ ಅಂತ ಅಂದೆ ನಾನೇ. ಅಣ್ಣ ಫೋನ್ ಮಾಡೋದ ಅಂತಾನೆ ಅಂತಿತ್ತು. ಆಗ ಸರಿ ಮಾದೇವನ್ನೇ ಕಳಿಸ್ತೀನಿ ಅಂತು ಬಂದೆ. ಸರಿ ಆಯ್ತು, ಸುಮ್ಕಿರ್ ನೀನು. ಅಯ್ಯೋ ಏನು ಮಾಡ್ಯವ ಹಂಗೆ ಎಲ್ಗುವೆ ಕಳ್ಸಕ್ಕೆ ಒಪ್ಪಕ್ಕಿಲ್ಲ ಕಣ್ಮಗ. ಆಮೇಲೆ ಈಗ ಬೇರೆ ಹೊಲ್ದಾಗ ಕೆಲಸವ. ಅಯ್ಯೋ ಶಿವ, ಈಗೇನು ಕೆಲಸ ಇದ್ದಕ್ಕ ಬ್ಯಾಸ್ಗೆಲಿ ಇದೆ ನಿಂಗೆ ಅಂತ ಇದ್ದೀನಿ ನೀನು. ಅಯ್ಯೋ ಈ ಕೆಲಸ ಅಂದ್ರೆ ಮಗ ಈಗ ಕಲ್ಲಂಗಡಿ ಹಣ್ಣು ಹಾಕ್ತೀನಿ ಅಂದ್ಬಿಟ್ಟು ಈಗ ಹಾಕೊಂಡು ಕೂತದೆ. ಅಯ್ಯೋ ಸುಮ್ಮನಿರು, ಆಳು ಕಾಳು ಕಟ್ಕೊಂಡು ಸುಮ್ಮನೆ ಯಾವುದು ಗಿಟಕಿಲ್ಲ ಕಣ್ಮಗ. ಸುಮ್ಮನೆ ಒಳ್ಳೆ ಮಾಡಬಾರ್ದು ಹಂಗ ಮಾಡ್ತೀನಿ ಅನ್ಕೊಂಡು ನಿಂತ್ಕೊಂಡು ಮಾಡೋದು ಹಂಗೆ ಏನು ಮಾಡಿಯೇ? ಅಯ್ಯೋ ಕೂತ್ಕೊಂಡ್ರೆ ಅದದ ಸುಮ್ಕಿರು, ಹೆಂಗೋ ಅಷ್ಟನಾರು ಮಾಡ್ತೀನಿ ಅಂತ ಓಡಾಡ್ತದಲ್ಲ. ನೋಡದ ಕಲ್ಲಂಗಡಿ ನೀ ಬ್ಯಾಸ್ಗೆಲ್ಲ ರೈಟ್ ಆಯ್ತದೆ ಕಣ್ ಸುಮ್ಕಿರಕ. ಇರೋದೆಲ್ಲ ಪಂಪ್ ಸೆಟ್ ಅದಲ್ಲ ಹೊಡ್ಕೊಳ್ಳಿ. ನೀರಿಗೆ ತೊಂದರೆ ಇಲ್ಲ ಮಗ, ಚೆನ್ನಾಗಿ ಬರ್ತದೆ. 5 HP motor ಬಿಡ್ಸಿರೋದಲ್ವಾ, ನೀರಿಗೆ ಏನಿಲ್ಲ, ಚೆನ್ನಾಗಿ ಬರ್ತದೆ ಅಚ್ಚುಕಟ್ಟಾಗಿ. ಅಯ್ಯೋ ಏನು ಬಿಸಿಲು ಕಣ್ ಮಗ, ಸುಮ್ಮನೆ ತಗೆ. ಆದ್ರೆ ಆಯ್ತು, ಹೋದ್ರು ಹೋಯ್ತು, ಸುಮ್ಮನೆ ಏನು ಆರಾಮದಲ್ಲಿ ಏನು ಎತ್ಕೊಳಕ್ಕದು. ಹಂಗೆ ಮಾಡಿ ನಾವು ಇದನ್ನ ಹಾಕ್ಬಿಟ್ಟು ಶುಂಠಿ ಅದ್ರಲ್ಲಿ ಬೇರೆ ಕಮ್ಮಿ ರೇಟ್ ಅಲ್ವಾ, ಅದು ಬೇರೆ ಒಂದ್ಸಲ ಲಾಸ್ ಆಗೋಯ್ತು. ಅಯ್ಯೋ ಸುಮ್ಮನೆ ಇರಿ ಅಂದ್ರೂ ಇರಕ್ಕಿಲ್ಲ. ಅಯ್ಯೋ ನಮ್ಮ ನಾವು ಖರ್ಚು ನಮ್ಗೆ ಆಗಿಲ್ಲ ಕಣ್ಮಗ, ನಮ್ಮ ಕೈಯಿಂದನೇ ಹೋಯ್ತು ನಮಗೆ. ಅಯ್ಯೋ ಸುಮ್ಮನಿರು, ಹಂಗೆ ಆದಾಗ ಒಂಥರ ಬೇಜಾರಾಯ್ತದೆ. ಅಯ್ಯೋ ಬುಡಕ್ಕಾದಕ್ಕ ಹಂಗಂದ್ರೆ ಮಾಡಲೇಬೇಕು ರೈತರು ಅಂದಮೇಲೆ ಈಗ ಮಾಡಲೇಬೇಕು ತಾನೇ, ಬುಡಕ್ಕಾದದ. ಕೆಂಪತ್ಗೆ ಅಣ್ಣವರೆಲ್ಲ ಎಲ್ಗೋದ್ರು? ಈಗ ತಾನೇ ಆತಾಗ ಹೋದ್ರು ಕಣ್ರತ್ನಕ. ಅಂದಿಲ್ಲ ಅಂಗಡಿ ದಿಕ್ಕ ಕಣೆ, ಏನೋ ಓಟ್ ಬತ್ತೀವಿ ಅನ್ಕ ಹೋದ್ರು, ಇವತ್ತೇ ತೆಗ್ದಿಲ್ಲ, ಬತ್ತೀವಿ ಅಂದ್ಬಿಟ್ಟು ಹೋದ್ರು. ಹೆಂಗೋ ನೀವೇನು ಹಾಕಿದ್ರಿ ಹೊಲಕ್ಕೆ? ನಾವು ಶುಂಠಿ ಹಾಕಿವಿ. ಈ ಸತಿ ನೋಡ್ರವ ಸುಮಾರು ರೈಟ್ ಆಗ್ಬೋದಂತೆ ಕತೆ. ಅಯ್ಯೋ ಅದೇನು ರೈಟ್ ಆದದ ಏನೋ ಕಾಣೆ ಕಣ ರತ್ನಕ. ನಮಗೂ ಸುಮ್ಕಿರು, ನಾವು ಇವರು ಆರಂಭನೇ ಬೇಡ ಅನ್ಸ್ಬಿಟ್ಟದೆ ಅವ್ರಿಗೆ. ಇದೊಂದು ಸತಿ ಇದೊಂದು ವರ್ಷ ಮಾಡ್ಬಿಟ್ಟು ವಾರ ಗುತ್ತಿಗೆ ಕೊಟ್ಬಿಟ್ಟು ಸುಮ್ಮನೆ ಇರ್ತೀವಿ ಅತ್ತಾಗೆ. ಯಾರು ಖರ್ಚು ಮಾಡ್ಕೊ ಓಡಾಡ್ಕೊಂಡು ಮಾಡೋರು ಇರ್ಬೇಕು, ಎಲ್ಲ ಹಾಕುವೆ ನಾವೇ ಕೈ ಹಾಕ್ಬೇಕು, ಏನು ಮಾಡೋಕ್ಕದದು ರತ್ನಕ.
ತಕಂತೀನಿ ಒಬ್ಬಿಟ್ಟೆ. ತಕಂಡ್ ತಿನ್ನಿ ಆಂಟಿ. ಎಸದಂಟಿ, ನೀವು ಟೇಸ್ಟ್ ನೋಡಿ. ನವ್ಯ, ಎಡೆಗೆ ಎತ್ತಿಟ್ಬಿಡಪ್ಪ. ಎಡೆಗೆ ಎತ್ ಮಡಗಿಲ್ವಾ? ಬೇಡ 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 ಬಿಡು, ಇನ್ನೇನು ಎಡೆ ಮಾಡ್ಬಿಟ್ಟು ಅಮ್ಮ ಇಕ್ಕಿ ತಿನ್ನಕಾಯ್ತದೆ. ಏ, ಬೇಡ ಬಿಡು ಅಕ್ಕ, ಎಡೆ ಮಡಗಿಲ್ಲ ಅಂತಾರೆ ಬಿಡು ಎಸದ, ಬೇಡಕತ್ತೆ. ಎತ್ ಮಡ್ಗಕ್ಕಾಯ್ತದೆ ಬೇಕಾ ತಿನ್ನು ನೋಡು ಟೇಸ್ಟ. ಅಯ್ಯೋ, ನಾನುವೇ ಎದ್ದೆ ಹೊತ್ತಿಗೆಯ ಇವನು ಕೇಳ್ಕಣ್ಣ ಗ್ಯಾರಂಟಿಯಾಗಿ ಕರ್ಕೊ ಹೋದಿರ ಹೆಂಗೆ ಅಂತ. ನಾನು ಬರೋಕ್ಕಾಯ್ಕಿರಕತ್ತೆ, ನೀನು ಹೋಗು, ಬೇಕಾದ್ರೆ ನಾನು ವರ್ಷ ದಿವಸ ಬರ್ತೀನಿ, ಊಟ ಮಾಡ್ಕೊಂಡು ವಾಪಸ್ ಬಂದ್ಬಿಡಕ್ಕಾಯ್ತದೆ ಅಂತಂದ್ರೆ ತಡಂಗಂದ್ರಲ್ಲ ಅಂದ್ಬಿಟ್ಟು ಎದ್ದೆ ಹೊತ್ತಿಗೆ 5 ಗಂಟೆ ಹತ್ರ ಎಲ್ಲಿ ಬೇಡ ಅಂದ್ಬಿಟ್ಟಾರ ಅಂದ್ಬಿಟ್ಟು 5 ಗಂಟೆ ಹತ್ರ ಎದ್ದು ತಾಸ್ಕೊಂಡು ಕುಡ್ಸ್ಕೊಂಡು ಒಬ್ಬಿಟ್ಟು ಮಾಡ್ಬಿಟ್ಟು ಊಟ ಮಾಡ್ಕೊ ಬಂದೆ. ಇಲ್ಲಾಂದ್ರೆ ಇನ್ನೂ ಲೇಟ್ ಆಗ್ಬಿಡೋದು, ಕಳ್ಸೋ ಮೇಲೆ ಲೇಟ್ ಆದರೆ ಇಷ್ಟೊತ್ತಲ್ಲಿ ಹೋಯ್ತಿದ್ಯ ಅಂತ ಅಂತದೆ ಅಂದ್ಬಿಟ್ಟು ತಟ ತಟನ ಮಾಡಿದೆ ತಗೆ. ನಮ್ಮ ಮನೇನೂ ಏನು ಜಾಸ್ತಿ ಮನೇನ ಒಂದು 1/4 ಕೆಜಿ ಅಷ್ಟು ಹಾಕ್ಬಿಟ್ಟು ಇನ್ನು ಮಾಡ್ಬೇಕಲ್ಲ, ಮನೇಲಿ ಸಿಹಿ ಮಾಡ್ದಾನೆ ಇರ್ಬೇಕು ಅಂದ್ಬಿಟ್ಟು ಒಬ್ಬಿಟ್ಟು ಮಾಡಿದೆ. ನಾಲ್ಕೇ ನಾಲ್ಕು ಒಬ್ಬಿಟ್ಟು ಹಾಕ್ಬಿಟ್ಟು ಎಡೆ ಮಡಗ್ಬಿಟ್ಟು ಅವನೇ ಎಡೆ ತಟ್ಟೆನೇ ಎತ್ಕೊಂಡು ಉಣ್ಕೊಂಡು ಇನ್ನು ಮಿಕ್ಕಿದ ಫ್ರಿಜ್ಜಲ್ಲಿ ಮಾಡ್ಬಿಟ್ಟು ಬಂದೀನಿ. ಯಾಕಂದ್ರೆ ರಶ್ಮಿ ಕಾಯಿಲೆಗಳು ಯಾಕವ? ಅಯ್ಯೋ, ಆ ಥರ ಏನಿಲ್ಲ ಆಂಟಿ. ಡಯಟ್ ಅಂತಲ್ಲವ, ಡಯಟು ಡಯಟ್ ಮಾಡ್ತಾ ಇದ್ದಾಳಂತೆ. ಏನ್ ಮುನ್ಸು ಕುಲ್ವ ಕಾಣ್ತಾ ಇದೀಯ ರಶ್ಮಿ? ಅಯ್ಯ ಹೋಗು, ಅಪ್ಪರ ಸಣ್ಣ ಆಗ್ಬಿಟ್ಟಿದ್ದೆ ಕಣ್ಮಗ. ಅಚ್ಚುಕಟ್ಟಾಗಿ ಉಣ್ಕೊಂಡ್ ತಿನ್ಕೊಂಡಿರು. ಏನು ಯಾವ ಪಿಕ್ಚರ್ ತೆಗಿಯಕ್ ಹೋಗ್ಬೇಕಾಗಿತ್ತು ನೀನು? ಸರಿ ಕಣ್ಬಿಡು. ಉಣ್ಕೊಂಡ್ ತಿನ್ಕೊಂಡ್ ಗುಣ್ ಗುಣ್ಗೆ ಹೊಸಿ ಲಕ್ಷಣವಾಗಿ ಕಾಣ್ತಿದಾಗ ಮಕ ಎಲ್ಲ ಕೋಲ್ ಕೋಲ್ ಕಾಣ್ತಾ ಕೂತದೆ. ಆಯ್ತ್ರ ಒಬ್ಬಿಟ್ಟು ಏನು ಒಳಗೆ ಸೇರ್ಕೊಂಡು ಏನ್ ತಿಂತ ಕೂತಿದ್ರಿ ಹೆಂಗವ? ಒತ್ತದ ಒತ್ಲತೆ ಎಡೆ ಮಾಡ್ಕದ ಎದ್ ಬನ್ನಿ ಅತ್ತಗೆ ಆಗಿದ್ರೆ ತಕೊಂಡು ಏನ್ ಒಳಗೆ ಸೇರ್ಕೊಂಡ್ಬಿಟ್ರೆ ಅಲ್ಲಾಡಕ್ಕಿಲ್ವಲ್ಲ ಅವ. ಆಯ್ತು ತಾಡು ತತ್ತೇವೆ ಆಯ್ತು ಕಣ. ಅದೇನ್ ರೆಡಿ ಮಾಡ್ಕೊ ಬಂದ್ ನೀನು ಎಡೆ ಮಾಡ್ಕಕ್ಕೆ? ರೆಡಿ ಮಾಡ್ಕೊ ಆಯ್ತು ಕಣ ಒಬ್ಬಿಟ್ಟು. ಓ ಹೋ ಹೋ, ರೆಡಿ ಆಯ್ತಾ? ಸರಿ ತಕ ಬನ್ನಿ, ಎಲ್ಲ ಇಲ್ಲಿ ರೆಡಿ ಮಾಡಿ ತಕ ಬನ್ನಿ. ಇಲ್ಲಿ ಒಬ್ಬಿಟ್ಟು ತಂದಾಕಿ ಹಾಕಿ ಊಟ ಎಲ್ಲ ತಂದು ಇಕ್ಕಿ ಬನ್ನಿ, ಧೂಪ ಹಾಕ್ಲಿ, ಎಲ್ಲ ಊಟ ಮಾಡ್ಲಿ, ಹೊಟ್ಟೆ ಸಿಗ್ತದೆ. ಬನ್ನಿ ಬನ್ನಿ ತಟ ತಟ್ಟನೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.